ತುಂಬ ಟಕ ಟಕ್ ಆಫ್ ವಾರ್ ಏನಿಲ್ಲ. ಎಲೆಕ್ಷನ್ನು ಕಾಂಗ್ರೆಸ್ ಪಕ್ಷ ಮತ್ತು Mahagathbandhan versus election commission election ನಡೀತಾ ಇರೋದು. ಆದ್ದರಿಂದ ಅಂಪೈರೇ ನಿಂತ್ಕೊಂಡು ಕ್ರಿಕೆಟ್ ಮ್ಯಾಚಿಗೆ ಬಂದಾಗ ಏನಾಗುತ್ತೆ ಅನ್ನೋದು ಕಾದು ನೋಡಬೇಕಾಗುತ್ತೆ. ಈಗಾಗಲೇ ನಾವು ಈಗ ಹರಿಯಾಣದ ಉಸ್ತುವಾರಿ ನಾನು ವಹಿಸಿರ್ತಕ್ಕಂಥವನು. ಹರಿಯಾಣದಲ್ಲಿ ಎಂಟು ಕ್ಷೇತ್ರದಲ್ಲಿ ಇಪ್ಪತ್ತೆರಡು ಸಾವಿರದಲ್ಲಿ ವೋಟ್ ಹೆಚ್ಚು ಕಮ್ಮಿ ಆಗಿದೆ. ಬ್ರೆ ಬ್ರೆಜಿಲಲ್ಲಿ ಇರ್ತಕ್ಕಂಥ ಮಹಿಳೆಯರನ್ನ ಇಲ್ಲಿ ವೋಟರ್ ಲಿಸ್ಟಲ್ಲಿ ಅವ್ರ ಫೋಟೋ ಹಾಕಿ ಇನ್ನೂರ ಹತ್ತು ಜಾಗದಲ್ಲಿ ಅವ್ರ ಕೈಯಲ್ಲಿ ವೋಟ್ ಮಾಡಿಸಿದ್ದಾರೆ. ಬೇರೆ ಬೇರೆ ಅವ್ರ ಫೋಟೋ ಹಾಕಿಸಿ ಬೇರೆ ಹೆಂಗಸನ್ನ ಕಳಿಸಿ. ಇದರಿಂದ ಕಂಪ್ಲೀಟ್ ವೋಟ್ ಚೋರಿ ಅಂತ ಏನು ರಾಹುಲ್ ಗಾಂಧಿ ಅವ್ರು ಹೇಳಿದ್ದಾರೆ, ವೋಟಿನ ಕಳ್ಳತನ ಕಳ್ಳತನ ಆಗ್ತಾ ಇದೆ. ಇಷ್ಟು ದಿವಸ ಎಮ್ ಎಲ್ ಎಗಳನ್ನ ಕಳ್ತನ ಮಾಡ್ತಾ ಇದ್ರು. ಈಗ ಎಮ್ ಎಲ್ ಎಗಳ ಕಳ್ತನ ಮುಗಿದು ಅವರು ಖಜಾನೆ ತುಂಬಿದೆ. ಅದರಿಂದ ವೋಟ್ ಕಳ್ತನ ಮಾಡೇ ಮಾಡೋಣ, ಅದಕ್ಕೆ ಸ್ವಲ್ಪ ಖರ್ಚು ಕಮ್ಮಿ ಅನ್ನೋ ವಿಚಾರದಲ್ಲಿ ಮಾಡಿ ಭಾರತೀಯ ಜನತಾ ಪಾರ್ಟಿಯವರು ಸಂಪೂರ್ಣವಾಗಿ ಚುನಾವಣೆಗಳನ್ನು ವಾಮ ಮಾರ್ಗದಿಂದ ಚುನಾವಣೆ ಗೆಲ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಮತ್ತು ಇದು ಪ್ರಜಾಪ್ರಭುತ್ವದ ವಿರುದ್ಧ ಮತ್ತು ಸಂವಿಧಾನದ ವಿರುದ್ಧ ಮಾಡ್ಕೊಂಡ್ ಬಂದಿರ್ತಕ್ಕಂಥ ನಾವು ನೋಡ್ತಾ ಇದೀವಿ. ನಿನ್ನೆ ತಾನೇ ಮಾಜಿ ಸ್ಪೀಕರು ಕಾಗೇರಿ ಅವರು ಹೇಳಿರ್ತಕ್ಕಂಥದ್ದು ಜನಗಣ ಮನ ಅಧಿನಾಯಕ ಜಯ ಅನ್ನತಕ್ಕಂಥದ್ದು ಅದು ರಾಷ್ಟ್ರಗೀತೆ ಅಲ್ಲ ಅನ್ನೋ ಮಟ್ಟದ ಹೇಳಿದ್ದಾರೆ. ಅವರ ಮೇಲೆ ದೇಶದ್ರೋಹದ ಕೇಸ್ ದಾಖಲು ಮಾಡಬೇಕು ಅಂತೇಳಿ ನಾನು ಒತ್ತಾಯ ಮಾಡ್ತೀನಿ.
ಈಗ ಅವರು ಅದೇ ಹೇಳಿರೋದು, ಒಂದು ಜನಗಣಮನ ಅನ್ನೋದು ಒಬ್ಬ ಬೇರೆ ದೇಶದ ಒಬ್ಬ ನಾಯಕನಿಗೆ ಬರ್ಬೇಕಾದ್ರೆ ಸ್ವಾಗತಕ್ಕಾಗಿ ಇದು ಮಾಡಿರೋದು, ಅಥವಾ ವಂದೇ ಮಾತರಂ ನಮ್ಮ ದೇಶದ ಅಸ್ಮಿತೆ ಮತ್ತೆ ಸಂಸ್ಕೃತಿ. ಅದಕ್ಕೆ
ಜನಗಣ ಮನ ಅಧಿನಾಯಕ ಜಯ ಅಂತ ಹೇಳಿ ಆ ಜನಗ ಇದ ರಾಷ್ಟ್ರಗೀತೆಯನ್ನ ಬರೆದಿರ್ತಕ್ಕಂಥದ್ದು ರವೀಂದ್ರನಾಥ್ ಠಾಗೂರ್ ಅವರು. ರಾಷ್ಟ್ರಕವಿ ರವೀಂದ್ರನಾಥ್ ಠಾಗೂರ್ ಅವರಿಗೆ ನೋಬೆಲ್ ಪ್ರಶಸ್ತಿ ಸಿಕ್ಕಿರ್ತಕ್ಕಂಥದ್ದು, ಅವ್ರಿಗೆ ಅಪಮಾನ ಮಾಡ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿಯ ಸಂಸ್ಕೃತಿ. ಇದೇನು ಹೊಸದಲ್ಲ. ಮಹಾತ್ಮ ಗಾಂಧಿ ಅವ್ರನ್ನ ಕೊಂದಾಯಿತು ಮತ್ತು ಈ ದೇಶದ ಸಂಸ್ಕೃತಿ ಸಂಸ್ಕಾರಗಳನ್ನ ಬಿಂಬಿಸಿದಂಥ ರವೀಂದ್ರನಾಥ್ ಠಾಗೂರ್ ಮೇಲೆ ಹಲ್ಲೆ ನಡೀತಾ ಇದೆ. ಇದನ್ನು ನೋಡಿದಾಗ ಇವರು ದೇಶದ್ರೋಹಿಗಳು ಅಂತೇಳಿ ಬಹಳ ಸ್ಪಷ್ಟವಾಗಿ ಸಾಬೀತು ಮಾಡ್ತಾ ಇದ್ದಾರೆ.
ಸರ್, ಈಗ ರಾಜ್ಯದಲ್ಲಿ ಮುಖ್ಯಮಂತ್ರಿ ಬದಲಾವಣೆ ಬಗ್ಗೆ ಆ ತರದ ಚರ್ಚೆಗಳು ಆಗ್ತಾ ಇರ್ಬೇಕಾದ್ರೆ ಡಿ ಕೆ ಶಿವಕುಮಾರ್ ಮತ್ತೆ ಕೆಲವು ನಾಯಕರು ಡೆಲ್ಲಿಗೆ ಹೋಗ್ತಾ ಇದ್ದಾರೆ. ಆದ್ರೆ ಡೆಲ್ಲಿಗೆ ಯಾರು ಬರಬೇಡಿ ಅಂತ ಹೈಕಮಾಂಡ್ ಆದ್ರೂ ಹೇಳಿದ್ರು ಕೂಡ ಹೋಗ್ತಾ ಇರೋದು ಏನ್ ಆ ತರ ಮಾಡ್ತಾರೆ ಸರ್?
ಡೆಲ್ಲಿಗೆ ಹೋಗೋದು ಇದಕ್ಕೆ ಅನ್ನೋದು ಏನು ಗೊತ್ತಿದೆ ನಿಮಗೆ? ಡೆಲ್ಲಿಗೆ ನಾನು ದಿನ ಹೋಗ್ತಾ ಇರ್ತೀನಿ, ಬರ್ತಾ ಇರ್ತೀನಿ.
ನಿಮ್ಗೆ ಬೇರೆ
ನಾವು ಎಲ್ಲ ಕಡೆ ಓಡಾಡ್ತಾ ಇರ್ತೀವಿ. ಡೆಲ್ಲಿ ಎಲ್ಲರೂ ಓಡಾಡ್ತಾ ಇರ್ತಾರೆ. ಆದ್ರಿಂದ ಅದರಲ್ಲಿ ತಪ್ಪು ತಿಳ್ಕೊಳ್ಳೋವಂಥದ್ದು ಏನೂ ಬೇಕಾಗಿಲ್ಲ. ಅದೇನೇನೋ ಕ್ರಾಂತಿ, ಬುರ ಬುರ ನವೆಂಬರ್ ಕ್ರಾಂತಿ, ಭ್ರಾಂತಿ, ವಾಂತಿ, ಆಮೇಲೆ ಸಂಕ್ರಾಂತಿ, ಆಮೇಲೆ ಯುಗಾದಿ ಎಲ್ಲ ಬರ್ತಾ ಇರುತ್ತೆ.
ನವೆಂಬರ್ ಕ್ರಾಂತಿ
ಅದನ್ನು ನೋಡ್ತಾ ಇರ್ಬೇಕು.
ಅಲ್ಲ, ನವೆಂಬರ್ ಕ್ರಾಂತಿ ಹೇಳಿದ್ರು ನಿಮ್ಮ ಕಾಂಗ್ರೆಸ್ ಲೀಡರ್ಗಳೇ ಹೇಳಿರೋದು.
ಅಲ್ಲ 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 ಅದು ಹೇಳ್ತಾ ಇರ್ತಾರೆ, ಆವಾಗ ಆವಾಗ ಹೇಳ್ತಾ ಇರ್ತಾರೆ. ನೀವು ಕೇಳ್ತೀರ, ಏನಾದರೂ ಹೇಳ್ಬೇಕಲ್ಲ, ಅದಕ್ಕೆ ಹೇಳ್ಬೇಕಾಗುತ್ತೆ. ಏನೇ ಏನೇ ತೀರ್ಮಾನ ತೆಗೆದುಕೊಂಡ್ರೂ ಕೂಡ ನಾವು ಹಾವಿನಪುರದಿಂದ ನಾವು ತೀರ್ಮಾನಗಳನ್ನು ಮಾಡೋದಿಲ್ಲ. ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು ರಾಜ್ಯದ ಎಮ್ ಎಲ್ ಎಗಳು ಮತ್ತು ರಾಷ್ಟ್ರದ ನಮ್ಮ ಕಾಂಗ್ರೆಸ್ ಪಕ್ಷದ ಹೈಕಮಾಂಡ್ ತೀರ್ಮಾನ ಮಾಡೋದು ಏನೇ ಮಾಡಬೇಕಾದ್ರೂ ಬಾಕಿ ಇದೆಲ್ಲ ಸಹ ಊಹಾಪೋಹಗಳನ್ನ ನಾವು ನೋಡ್ತಾ ಇರ್ಬೇಕಷ್ಟೆ.
ಸಚಿವ ಸಂಪುಟ ಪುನರ್ರಚನೆ ಆಗ್ಬೇಕು, ಯಾಕಂದ್ರೆ ಈ ಇಲೆಕ್ಷನ್ ನಂತರ, ಬಿಹಾರ್ ಇಲೆಕ್ಷನ್ ನಂತರ ಸಚಿವ ಸಂಪುಟ ಏನಾದ್ರು ಮಂತ್ರಿ ಸ್ಥಾನ
ಹೌದಲ್ಲ? ಸೋನಿಯಾ ಗಾಂಧಿಯವರು, ರಾಹುಲ್ ಗಾಂಧಿಯವರು ಅವ್ರೇನಾದ್ರೂ ಹೇಳಿದ್ರೆ ಕೇಳಿ, ಇಲ್ಲ ಅಂದ್ರೆ ನಾವು ಹಿಂಗೆ ನಿಮ್ಮ ಹತ್ರ ಬರ್ತಾ ಇರ್ತೀವಿ.
ನಿಮ್ಗೆ ಯಾವ್ದೋ ಜವಾಬ್ದಾರಿ ಕೊಟ್ಟು
ಆಮೇಲೆ ನಿಮಗೆ ನ್ಯೂಸು ಇರೋದಿಲ್ಲ.
ನಿಮಗೆ ನ್ಯೂಸ್ ಬೇಕಾದ್ರೆ
ಸರ್, ಇವಾಗ ಆರ್ ಎಸ್ ಎಸ್ ಅನ್ನು ವಿರೋಧ ಮಾಡುವವರು ಒಮ್ಮೆ ಶಾಖೆಗೆ ಬಂದು ನೋಡ್ಲಿ ಅಂತ ಹೇಳಿ ಪ್ರಭಾಕರ್ ಭಟ್ರು ಹೇಳ್ತಾರೆ. ಏನು
ಆರ್ ಎಸ್ ಎಸ್ ಶಾಖೆ ಏನು ಅಂತೇಳಿ ಕೇರಳದಲ್ಲಿ ಗೊತ್ತಾಗಿದೆಯಲ್ಲ, ಮಕ್ ಮಕ್ಕಳ ಮೇಲೆ ಅತ್ಯಾಚಾರ ನಡೆದಿದೆ. ಆರ್ ಎಸ್ ಎಸ್ ಶಾಖೆನಲ್ಲಿ ಕಥುವಾ ಅಂತೇಳಿ ಕಾಶ್ಮೀರಲ್ಲಿ ಎಂಟು ವರ್ಷದ ಮ ಹೆಣ್ಣು ಮಗದ ಮೇಲೆ ಅತ್ಯಾಚಾರ ಮಾಡಿ ಅದನ್ನ ಪ್ರೊಟೆಸ್ಟ್ ಮಾಡೋಕ್ಕೆ ಬಾ ಅವ್ರನ್ನ ಅರೆಸ್ಟ್ ಮಾಡಿದ್ದಕ್ಕೆ ಭಾರತೀಯ ಜನತಾ ಪಾರ್ಟಿ ಮಂತ್ರಿಗಳು ನಿಂತ್ಕೊಂಡ್ಬಿಟ್ಟಿದ್ರು ರಸ್ತೆ ಮೇಲೆ. ಆದ್ರಿಂದ ಆರ್ ಎಸ್ ಎಸ್ ಇಂದ ನಾವು ಕಲಿಬೇಕಾದ ಏನೂ ಇಲ್ಲ. ಆರ್ ಎಸ್ ಎಸ್ ಇಂದ ಈ ಧರ್ಮವೂ ಸಹ ರಕ್ಷಣೆ ಮಾಡೋಕ್ಕಾಗೋದಿಲ್ಲ. ಐದು ಸಾವಿರ ವರ್ಷ ಇತಿಹಾಸ ಇರ್ತಕ್ಕಂಥದ್ದು ಈ ಸನಾತನ ಧರ್ಮ ಆಗಲಿ ಹಿಂದೂ ಧರ್ಮಕ್ಕಾಗಲಿ ಅಪಾಯ ಈ ನೂರು ವರ್ಷದಿಂದ ಆಗಿದೆ. ಆರ್ ಎಸ್ ಎಸ್ ಅವರು ಹುಟ್ಟಿದ ಮೇಲೆ ಏನಾದರೂ ಧರ್ಮಕ್ಕೆ ರಾಷ್ಟ್ರಕ್ಕೆ ಏನಾದರೂ ಅಪಾಯ ಅನ್ನೋದಿದ್ರೆ ಅದು ನೂರು ವರ್ಷ ಆರ್ ಎಸ್ ಎಸ್ ಹುಟ್ಟದಾಗಿಂದ ಆಗಿದೆ. ಆದ್ರಿಂದ ಅದರ ವಿರುದ್ಧವಾಗಿ ನಾವು ಇರ್ತಕ್ಕಂಥದ್ದು.
ಈಗ ಆಹ್ವಾನ ಕೊಡ್ತಾ ಇದ್ದಾರೆ, ವಿರೋಧಿಸೋರು ಒಮ್ಮೆ ಬಂದು ನೋಡ್ಲಿ ಶಾಖೆ ಏನು ಅಂತ.
ಅಲ್ಲಲ್ಲ, ಅವರಿಂದ ನಾವು ಕಲಿಯೋದೇ ಬೇಕಾಗಿಲ್ಲ. ಅಂದ್ರೆ ತಾಲಿಬಾನ್ ಅವರು ಕರೀತಾರೆ, ತಾಲಿಬಾನ್ ಅವ್ರನ್ನ ಕರ್ಸ್ಕೊಂಡಿದಾರಲ್ಲ, ಯಾರು ತಾಲಿಬಾನ್ ವಿರುದ್ಧ ಮಾಡ್ತಾ ಇದ್ರು ಅವ್ರನ್ನೇ ಕರೆಸ್ಬಿಟ್ಟು ಅವ್ರಿಗೆ ಇನ್ನೂರು ಕೋಟಿ ಎಲ್ಲ ಕೊಡ್ತಾ ಇದ್ದಾರೆ. ಆ ಥರ ಕೆಲಸ ನಾವು ಮಾಡ್ಲಿಕ್ಕೆ ಆಗೋದಿಲ್ಲ. ನಾವು ಜಾತ್ಯತೀತ ತತ್ವದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು, ಬಹುತ್ವದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು, ಸಂವಿಧಾನದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು, ತ್ರಿವರ್ಣ ಧ್ವಜದಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥದ್ದು, ರಾಷ್ಟ್ರ ಗೀತೆಯಲ್ಲಿ ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು, ಇವ್ರಿಗೇನಾದರೂ ಅದರಲ್ಲಿ ನಂಬಿಕೆ ಇದೆ ಅಂತ ಹೇಳಿ ಅವಾಗ ನಾವು ಹೋಗ್ತೀವಿ.
ಸರಿಗ
ಅದ್ರ ಅದರ ವಿರುದ್ಧ ಇರ್ತಕ್ಕಂಥವ್ರು ರಾಷ್ಟ್ರದ್ರೋಹಿಗಳು.
ಈಗ ವೋಟ್ ಚೋರಿ ಬಗ್ಗೆ ಈಗ ಮ- ಈಗ ಏನು ವೋಟ್ ಚೋರಿ ಅಂತ ಹೇಳ್ತಾ ಇದ್ದಾರೆ. ಈಗ ಬ್ರೆಜಿಲಿಯನ್ ಒಬ್ರು ಮಾಡೆಲ್ ಇದ್ದು ಹೆಸರು ತಗೊಂಡು ಅಥವಾ ಫೋಟೋ ತಗೊಂಡು ಇದು ಮಾಡಿದ್ರು. ಅದು ಈ ವೋಟರ್ಸ್ I D ಆಗಿದೆಯಾ ಅವರ?
ಈ ವೋಟರ್ಸ್ I D ನೀವು ಯಾವುದೇ ಎಲೆಕ್ಷನ್ ಆಗುವಾಗ ಬರ್ತಾರೆ ನಿಮ್ಮ ಹತ್ರ. ಈ ನಾವು ನಿಮ್ಮನ್ನ ಎಲ್ ಇಲ್ಲ ಇಲ್ಲ ಹಳೇದೆ ಹಳೇದೆ ಎಲೆಕ್ಷನ್ನಲ್ಲಿ ಇವರು ವೋಟ್ ಮಾಡಿದಾರಲ್ಲ.
ಹೊಸದಾಗಿ ಆಗಿರೋದು ಅಥವಾ ಹಳೇದ?
ಹರಿಯಾಣದಲ್ಲಿ ನಾವು ಇಪ್ಪತ್ತೆರಡು ಸಾವಿರ ಫರ್ಜಿ ವೋಟ್ಗಳು ಇವ್ರು ಹಾಕಿದ್ದಾರೆ. ಅಂದರೆ ನಾವು ಇರೋದು ಅಲ್ಲಿ ಎರಡು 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 ಕೋಟಿ ವೋಟರ್ಸು, ಇವ್ರು ಯಾವ ರೀತಿ ಮಾಡಿದ್ದಾರೆ ಅನ್ನೋದು ಲೆಕ್ಕ ಹಾಕೊಳ್ಳಿ. ಅಂದರೆ ಯಾವ ಈ ಪೋಸ್ಟಲ್ ಬ್ಯಾಲೆಟಲ್ಲಿ ಇರುತ್ತೆ ನೋಡಿ, ಯಾವಾಗಲೂ ಸಹ ಭಾರತೀಯ ಜನತಾ ಪಾರ್ಟಿಯವರು ಮುಂದಿರೋರು. ಮೊದಲನೇ ಬಾರಿಗೆ ಭಾರತೀಯ ಜನತಾ ಪಾರ್ಟಿಗೆ ಹದಿನೆಂಟು ಓಟು, ನಮಗೆ ಎಪ್ಪತ್ತ್ಮೂರು ಓಟು. ಎಲ್ಲ ಸರ್ವ ಎಕ್ಸಿಟ್ ಪೋಲ್ಗಳು, ಎಕ್ಸಿಟ್ ಪೋಲ್ ಇದೆಲ್ಲ, ಎಕ್ಸಿಟ್ ಪೋಲು ಮತ್ತೆ ಎಲ್ಲ ಸರ್ವೆ ಮಾಡೋದು ಬೇರೆ. ಎಕ್ಸಿಟ್ ಪೋಲ್ ಭಾಳ ಎಲ್ಲ ಯಾವುದೇ ಚಾನೆಲ್ ಹೇಳಿಲ್ಲ ನಾವು ಸೋಲ್ತೀವಿ ಅಂತ ಹೇಳಿ. ಅಷ್ಟು ಇರುವಾಗಲೂ ಕೂಡ ನಾವು ಸೋಲ್ಬೇಕಾದ್ರೆ ಇವ್ರು ಮಾಡಿರ್ತಕ್ಕಂಥ ವೋಟರ್ ದಾಂಧಲೆ, ವೋಟರ್ ಲಿಸ್ಟ್ ದಾಂಧಲೆ ಮಾಡೇ ಇವ್ರು ಮಾಡಿರ್ತಕ್ಕಂಥದ್ದು. ಅಂದರೆ ಇವರು ವೋಟ್ ಯಾರು ಕದೀತಾ ಇದ್ದಾರೆ ಅಂದರೆ ಯಾರು ಕಾಂಗ್ರೆಸ್ ಪಕ್ಷಕ್ಕೆ ಅಚಲವಾದ ಬೆಂಬಲವನ್ನು ಕೊಡ್ತಾರೆ ನೋಡಿ, ಹಿಂದುಳಿದ ವರ್ಗದವರು, ದಲಿತರು, ಆದಿವಾಸಿಗಳು, ಅಲ್ಪಸಂಖ್ಯಾತರ ಓಟನ್ನ ಇವ್ರು ಕಳ್ತನ ಮಾಡಿ ಅವ್ರು ವೋಟ್ ಮಾಡ್ದಂಗೆ ಮಾಡ್ತಾ ಇದ್ದಾರೆ. ಅಂದರೆ ಅವ್ರಿಗೆ ಪ್ರಜಾತಂತ್ರದಲ್ಲಿ ಜಾಗ ಇಲ್ಲ ಅನ್ನೋದನ್ನ ಸಾಬೀತು ಮಾಡಲಿಕ್ಕೆ ಪರೋಕ್ಷವಾಗಿ ಇವ್ರು ಮಾಡ್ತಾ ಇರ್ತಕ್ಕಂಥ.
ಸರ್, ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಹಲವು ಮಂದಿ ಶಾಸಕ.
ಇನ್ನು ನನಗೆ ಗಮನಕ್ಕೆ ಯಾರೂ ಬಂದಿಲ್ಲ. ಆರ್ ಎಸ್ ಎಸ್ ಹಿನ್ನೆಲೆ ಅಂತ ಯಾರು ಬಂದಿರ್ತಕ್ಕಂಥವ್ರು ಅಂಥವ್ರು ಜಾಸ್ತಿ ಏನಿಲ್ಲ, ಒಂದು ಇಬ್ಬರು ಮೂರು ಜನ ಬಂದಿರ್ಬೋದು ಅಷ್ಟೇ. ಅಂದರೆ ಇಲ್ಲಿ ಅವರು ಅಲ್ಲಿ ಇಲ್ಲಿ ಅಲ್ಲಿನ ಸಂಸ್ಕೃತಿ ಬೇರೆ, ಇಲ್ಲಿನ ಸಂಸ್ಕಾರಗಳು ಬೇರೆ. ಆದ್ದರಿಂದ ಕಾಂಗ್ರೆಸ್ ಪಕ್ಷದಲ್ಲಿ ನಾವು ಬಹುತ್ವವನ್ನು ನಂಬಿಕೆ ಇಟ್ಕೊಂಡಿರ್ತಕ್ಕಂಥವ್ರು, ಅದನ್ನ ನಂಬಿಕೆ ಇಟ್ಕೊಂಡಿರೋರು ಯಾರು ಬೇಕಾದರೂ ಬರ್ಬೋದು. ಅವ್ರನ್ನ ನಾವು ಸುಧಾರಣೆ ಮಾಡ್ತೀವಿ. ಅವ್ರಿಗೆ ಏನಂತೀರ, ಅವ್ರಿಗೆ ಮತಾಂತರ ಅಂತ ನಾವು ಹೇಳೋಕ್ಕಾಗೋದಿಲ್ಲ. ಒಳ್ಳೆ ಸುಧಾರಣೆ ಆಗ್ತಾರೆ ಅವರು ಕಾಂಗ್ರೆಸ್ಸಿಗೆ ಬಂದರೆ.
ಪಕ್ಷ.
Thank you, ನಮಸ್ಕಾರ.
Thank you sir. ಒಂದು.